ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಕೃಷ್ಣನು ಹಸ್ತಿನಾಪುರದಲ್ಲಿ ನಡೆದ ವೃತ್ತಾಂತವನ್ನು, ಭೀಷ್ಮಾದಿಗಳು ಅಲ್ಲಿ ಸಮಾಧಾನಕ್ಕಾಗಿ ಮಾಡಿದ ಪ್ರಯತ್ನಗಳನ್ನು ಪಾಂಡವರಿಗೆ ತಿಳಿಸಿದುದು ಎಂಬ ನೂರ ನಲವತ್ತೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಇತ್ತಲಾಗಿ ಕೃಷ್ಣನು ಹಸ್ತಿನಾಪುರದಿಂದ ಉಪಪ್ಲಾವ್ಯಕ್ಕೆ ಬಂದೊಡನೆ ಅಲ್ಲಿ ನಡೆದ ಸಂಗತಿಗಳನ್ನೆಲ್ಲ ಪಾಂಡವರಿಗೆ ತಿಳಿಸಿ ಬಹಳ ಹೊತ್ತಿನವರೆಗೆ ಅವರೊಡನೆ ಸಂಭಾಷಣೆ ಮಾಡುತ್ತಾ ಮುಂದಿನ ಕಾರ್ಯ ಪ್ರಯತ್ನವನ್ನು ಕುರಿತು ವಿಧ ವಿಧವಾಗಿ ಆಲೋಚನೆಗಳನ್ನು ನಡೆಸುತ್ತಿದ್ದು ವಿಶ್ರಾಂತಿಗಾಗಿ ತನ್ನ ನಿವಾಸಕ್ಕೆ ಹೊರಟು ಹೋದನು. ಆಮೇಲೆ ಐದು ಮಂದಿ ಪಾಂಡವರು ಕೂಡ ತಮ್ಮನ್ನು ಸುತ್ತಿ ಮುತ್ತಿ ನೆರೆದಿದ್ದ ವಿರಾಟನೆ ಮೊದಲಾದ ರಾಜರನ್ನೆಲ್ಲ ಕಳುಹಿಸಿಕೊಟ್ಟರು. ಅಷ್ಟರಲ್ಲಿ ಸಾಯಂಕಾಲವಾಯಿತು. ಸಂಧ್ಯಾ ಕಾರ್ಯವನ್ನು ಮುಗಿಸಿಕೊಂಡರು. ಆದರೆ ಸಂಧಿ ಪ್ರಯತ್ನವು ಮುರಿದು ಹೋದುದನ್ನು ಕೃಷ್ಣನು ಬಂದು ತಿಳಿಸಿದ ಮೇಲೆ ಅದೇ ಚಿಂತೆಯಲ್ಲಿ ಮಗ್ನರಾಗಿ ಬೇರೊಂದನ್ನು ಗಮನಿಸದೆ ತಿರುಗಿ ಮುಂದಿನ ಕಾರ್ಯಾಲೋಚನೆಗಾಗಿ ರಾತ್ರಿಯಲ್ಲಿ ಕೃಷ್ಣನನ್ನು ಕರೆಸಿಕೊಂಡರು. ಆಗ ಯುಧಿಷ್ಠಿರನು ಕೃಷ್ಣನನ್ನು ಕುರಿತು, ಓ ಪುಂಡರೀಕಾಕ್ಷ, ನೀನು ಹಸ್ತಿನಾವತಿಗೆ ಹೋದ ಮೇಲೆ ಸಭೆಯಲ್ಲಿ ಆ ದುರ್ಯೋಧನನಿಗೆ ಹೇಳಿದ ಮಾತುಗಳಾವವೋ ಅವನ್ನೆಲ್ಲ ನಮಗೆ ವಿವರವಾಗಿ ತಿಳಿಸಬೇಕು ಎಂದನು. ಅದಕ್ಕೆ ಆ ಕೃಷ್ಣನು, ಯುಧಿಷ್ಠಿರ, ನಾನು ಅಲ್ಲಿ ಆ ಧೃತರಾಷ್ಟ್ರ ಪುತ್ರನಿಗೆ ಸತ್ಯವಾಗಿಯೂ ಹಿತವಾಗಿಯೂ ಧರ್ಮಯುಕ್ತವಾಗಿಯೂ ಇರುವ ಮಾತುಗಳನ್ನೇ ಹೇಳಿದೆನು. ಮೂರ್ಖ ಬುದ್ಧಿಯುಳ್ಳ ಆ ದುರ್ಯೋಧನನು ಅದೊಂದನ್ನು ಕೇಳುವ ಹಾಗಿಲ್ಲ ಎಂದನು. ಆಮೇಲೆ ಧರ್ಮರಾಜನು, ಕೃಷ್ಣ, ಹಾಗೆ ಮಿತಿಮೀರಿ ಹೋಗುತ್ತಿರುವ ಆ ದುರ್ಯೋಧನನಿಗೆ ಆ ಸಭೆಯಲ್ಲಿ ನಮ್ಮ ಪಿತಾಮಹನಾದ ಭೀಷ್ಮನು, ಆಚಾರ್ಯನಾದ ದ್ರೋಣನು ಹೇಳಿದ ಬುದ್ಧಿವಾದಗಳೇನು? ಅವನ ತಂದೆ ತಾಯಿಗಳಾದ ಧೃತರಾಷ್ಟ್ರ ಗಾಂಧಾರಿಯರು, ಧರ್ಮಜ್ಞರಲ್ಲಿ ಮೇಲ್ನಿಸಿದ ನಮ್ಮ ಚಿಕ್ಕ ತಂದೆ ವಿದುರನು ಅವನಿಗೆ ಹೇಳಿದ ಮಾತುಗಳೇನು? ಮುಖ್ಯವಾಗಿ ವಿದುರನಿಗೆ ಮಕ್ಕಳಾದ ನಮ್ಮಲ್ಲಿ ಅಸಾಧಾರಣ ವಾತ್ಸಲ್ಯ ಉಂಟು. ಇನ್ನು ಆ ಸಭೆಯಲ್ಲಿ ಬಂದು ನೆರೆದಿದ್ದ ಇತರ ರಾಜರೇನಾದರೂ ಅವನಿಗೆ ಬುದ್ಧಿವಾದಗಳನ್ನು ಹೇಳಿದರೆ, ಆ ಸಭೆಯಲ್ಲಿ ಕುರುವೃದ್ಧರಾದ ಭೀಷ್ಮ ದ್ರೋಣರಿಬ್ಬರು ಇನ್ನೂ ಇತರರು ಹೇಳಿದ ಮಾತುಗಳಾವವು? ಕೇವಲ ಕಾಮ ಲೋಭಗಳಿಂದ ಬುದ್ಧಿ ಕೆಟ್ಟು ತಾನೇ ಪ್ರಾಜ್ಞನೆಂದು ತಿಳಿದಿರುವ ಆ ದುರ್ಯೋಧನನಿಗೆ ಅಸಮಾಧಾನಕರವಾದುದನ್ನು ನೀನು ಮೊದಲೇ ನಮಗೆ ತಿಳಿಸಿದೆ.
ಈಗ ನೀನು ಹೇಳಿದ ವಿಷಯವನ್ನೆಲ್ಲ ನನ್ನ ಮನಸ್ಸಿನಲ್ಲಿ ಸರಿಯಾಗಿ ಆಗ ನೀನು ಹೇಳಿದ ವಿಷಯವೆಲ್ಲ ನನ್ನ ಮನಸ್ಸಿನಲ್ಲಿ ಸರಿಯಾಗಿ ನಿಲ್ಲಲಿಲ್ಲ. ಮತ್ತೊಮ್ಮೆ ನೀನು ಅವನ್ನೆಲ್ಲ ವಿವರಿ ವಿವರಿಸಿ ತಿಳಿಸಬೇಕು. ಕೃಷ್ಣ, ಅನುಕೂಲವಾದ ಅವಕಾಶವು ತಪ್ಪಿ ಹೋಗದಂತೆ ಹೇಗೆ ನಡೆಸಬೇಕು ಹಾಗೆ ನೀನು ಯತ್ನಿಸಬೇಕು. ಸ್ವಾಮಿ, ನೀನೇ ನಮಗೆ ಗತಿ, ನೀನೇ ನಮಗೆ ಪ್ರಭು, ನೀನೇ ನಮಗೆ ಗುರು ಎಂದನು. ಆಗ ಕೃಷ್ಣನು, ಯುಧಿಷ್ಠಿರ, ಆ ಸಭೆಯಲ್ಲಿ ನಡೆದ ಸಂವಾದಗಳೆಲ್ಲವನ್ನೂ ಯಥಾವತ್ತಾಗಿ ತಿಳಿಸುವೆನು ಕೇಳು. ನಾನು ಆ ದುರ್ಯೋಧನನಿಗೆ ಹಲವು ಬುದ್ಧಿವಾದಗಳನ್ನು ಹೇಳಿ ಮುಗಿಸಿದೊಡನೆ ಅಲ್ಪ ಬುದ್ಧಿಯುಳ್ಳ ಆ ದುರ್ಯೋಧನನು ಆ ಕೌರವ ಸಭೆಯಲ್ಲಿ ಅಟ್ಟಹಾಸ ಮಾಡಿ ನಕ್ಕನು. ಇದನ್ನು ನೋಡಿ ಭೀಷ್ಮನು ಅತ್ಯಂತ ಕೋಪಾವೇಶದಿಂದ ದುರ್ಯೋಧನನನ್ನು ನೋಡಿ, ದುರ್ಯೋಧನ, ಅನ್ಯಾಯವಾಗಿ ಕೆಟ್ಟು ಹೋಗದೆ ನಮ್ಮ ಕುಲಕ್ಕೆ ಕ್ಷೇಮವನ್ನುಂಟು ಮಾಡು. ವತ್ಸ, ನನ್ನ ತಂದೆಯಾದ ಶಂತನುವು ಲೋಕಪ್ರಸಿದ್ಧನಾದವನು. ಮೊದಲು ನಾನೇ ಅವನಿಗೆ ಏಕಮಾತ್ರ ಪುತ್ರನು. ತನಗೆ ಇನ್ನೊಬ್ಬ ಮಗನಾಗಬೇಕೆಂದು ಅವನಿಗೆ ಆಶೆ ಹುಟ್ಟಿತು. ಒಬ್ಬನೇ ಮಗನುಳ್ಳವನನ್ನು ಅಪುತ್ರನೆಂದೇ ಲೋಕದಲ್ಲಿ ವಿದ್ವಾಂಸರು ಹೇಳುವುದುಂಟು. ಈ ನೀತಿಯನ್ನು ಕೇಳಿದ್ದ ಅವನು ತನ್ನ ವಂಶಾಭಿವೃದ್ಧಿಗೆ ಬೇರೊಬ್ಬ ಮಗನು ಇದ್ದೇ ಇರಬೇಕೆಂದು ಎಣಿಸಿದನು. ತನ್ನ ವಂಶವು ಇಷ್ಟರಲ್ಲಿಯೇ ನಿಂತು ಹೋಗದೆಂದು ನಿಂತು ಹೋಗದೆಯೂ ಮುಂದೆ ತನ್ನ ಕೀರ್ತಿಯು ಹರಡುವಂತೆಯೂ ತನಗೆ ಬೇರೊಬ್ಬ ಪುತ್ರನಾಗಬೇಕೆಂದು ಅವನ ಮನಸ್ಸಿನಲ್ಲಿದ್ದುದನ್ನು ನಾನು ಕಂಡುಕೊಂಡೆನು. ಅದರ ಮೇಲೆ ನಾನು ಕಾಳಿಯನ್ನು, ಅಂದರೆ ಸತ್ಯವತಿಯನ್ನು ನನ್ನ ತಾಯಿಯನ್ನಾಗಿ ಭಾವಿಸಿ ಅವಳನ್ನು ತಂದು ಅವನಿಗೆ ವಿವಾಹ ಮಾಡುವುದಾಗಿ ಉದ್ದೇಶಿಸಿದೆನು. ನನ್ನ ತಂದೆಗಾಗಿಯೂ ನಮ್ಮ ವಂಶೋದ್ಧಾರಣಕ್ಕಾಗಿಯೂ ನಾನು ಆಗ ದುಷ್ಕರವಾದ ಒಂದು ಪ್ರತಿಜ್ಞೆಯನ್ನು ಮಾಡಿದೆನು. ಆ ಪ್ರತಿಜ್ಞೆಯಲ್ಲಿ ನಾನು ನನಗೆ ರಾಜ್ಯವೂ ಬೇಡ, ಮದುವೆಯೂ ಬೇಡ ಎಂದು ಶಪಥ ಮಾಡಿಕೊಟ್ಟ ಸಂಗತಿಯು ನಿನಗೂ ಚೆನ್ನಾಗಿ ತಿಳಿದೇ ಇದೆ. ಆ ಪ್ರತಿಜ್ಞೆಯನ್ನು ಅನುಸರಿಸಿ ಈಗಲೂ ನಾನು ಜಿತೇಂದ್ರಿಯನಾಗಿಯೇ ಇರುವೆನು. ದುರ್ಯೋಧನ, ನನ್ನ ತಂದೆಯು ಸ್ವರ್ಗಸ್ಥನಾದ ಮೇಲೆ ನನ್ನ ಪ್ರತಿಜ್ಞೆಯಂತೆ ಆ ನನ್ನ ತಮ್ಮನನ್ನು ನಾನೇ ರಾಜ್ಯದಲ್ಲಿರಿಸಿ ಅವನ ಕೈ ಕೆಳಗೆ ನಾನು ಭೃತ್ಯನಂತೆ ಕೆಲಸ ಮಾಡುತ್ತಿದ್ದೆನು. ಮತ್ತು ನಾನು ಅನೇಕ ರಾಜರನ್ನು ಜಯಿಸಿ ಉತ್ತಮ ರಾಜಕನ್ಯೆಯರನ್ನು ತಂದು ಆ ವಿಚಿತ್ರ ವೀರ್ಯನಿಗೆ ನಾನೇ ವಿವಾಹಗಳನ್ನು ನಡೆಸಿದೆನು. ನೀನು ಇವೆಲ್ಲವನ್ನು ಕೇಳಿ ಬಲ್ಲೆ. ಇದೇ ಸಂದರ್ಭದಲ್ಲಿ ನಾನು ಪರಶುರಾಮನೊಡನೆ ಯುದ್ಧಕ್ಕೂ ನಿಂತೆನು. ಆ ಪರಶುರಾಮನ ಭಯಕ್ಕಾಗಿ ನನ್ನ ತಮ್ಮನು ರಾಜ್ಯವನ್ನೇ ಬಿಟ್ಟು ಓಡಿ ಹೋದನು. ಆ ಭಯದಿಂದ ಜನಗಳು ಅವನನ್ನು ರಾಜ್ಯವನ್ನು ಬಿಟ್ಟು ಹೋಗುವಂತೆ ನಿರ್ಬಂಧಿಸಿದರು. ಆ ವಿಚಿತ್ರ ವೀರ್ಯನು ಕೇವಲ ಸ್ತ್ರೀಲೋಲನಾಗಿ ತನ್ನ ಪತ್ನಿಯರಲ್ಲಿ ಮಿತಿಮೀರಿ ಕಾಮ ವ್ಯಾಪಾರದಲ್ಲಿದ್ದುದರಿಂದ ಅವನಿಗೆ ಕ್ಷಯರೋಗವು ಪ್ರಾಪ್ತವಾಗಿ ಅವನು ಸ್ವರ್ಗಸ್ಥನಾದನು. ರಾಜ್ಯವು ಅರಾಜಕವಾದಾಗ ಇಂದ್ರನು ಮಳೆ ಕಾಲ ಕಾಲಕ್ಕೆ ಮಳೆಯನ್ನು ಸುರಿಸದೆ ಹೋದನು. ಆಗ ಪ್ರಜೆಗಳೆಲ್ಲರೂ ಕ್ಷಾಮ ಪೀಡಿತರಾಗಿ ನನ್ನಲ್ಲಿ ಬಂದು ಹೀಗೆ ಮೊರೆಯಿಟ್ಟರು: ರಾಜಕುಮಾರ, ಪ್ರಜೆಗಳೆಲ್ಲರೂ ನಾಶ ಹೊಂದುತ್ತಿರುವರು. ನೀನೇ ನಮಗೆ ರಾಜನಾಗಿರು. ಈ ಬಾಧೆಗಳನ್ನು ನೀಗಿಸು. ನಿನಗೆ ಮಂಗಳವಾಗಲಿ. ರೋಗಾದಿ ಉಪದ್ರವಗಳಿಂದ ಪ್ರಜೆಗಳೆಲ್ಲರೂ ಪೀಡಿತರಾಗಿರುವರು. ಅನೇಕರು ಸತ್ತರು, ಸ್ವಲ್ಪವೇ ಜನರು ಉಳಿದಿರುವರು. ಅವರನ್ನಾದರೂ ನೀನು ಉಳಿಸು, ವ್ಯಾಧಿಗಳನ್ನು ನೀಗಿಸು, ಪ್ರಜೆಗಳನ್ನು ಧರ್ಮದಿಂದ ಪಾಲಿಸು. ನೀನು ಬದುಕಿರುವಾಗ ನಿನ್ನ ರಾಷ್ಟ್ರವು ಕೆಟ್ಟು ಹೋಗಬಾರದು ಎಂದರು. ಹೀಗೆ ಪ್ರಜೆಗಳು ನನ್ನ ಮುಂದೆ ಮೊರೆಯಿಡುತ್ತಿದ್ದರು ನನ್ನ ಮನಸ್ಸು ಕದಲಲಿಲ್ಲ. ನನ್ನ ಹಿಂದಿನ ಪ್ರತಿಜ್ಞೆಯನ್ನು ದೃಢವಾಗಿ ಹಿಡಿದು ನಾನು ರಾಜ್ಯವನ್ನು ನಿರಾಕರಿಸಿದನು. ಆಗ ತಿರುಗಿ ಎಲ್ಲ ಪುರವಾಸಿಗಳು, ನನ್ನ ತಾಯಿಯಾದ ಕಾಳಿಯು, ಭೃತ್ಯರು, ಪುರೋಹಿತರು, ಆಚಾರ್ಯರು, ಅನೇಕ ಶಾಸ್ತ್ರಗಳನ್ನು ಬಲ್ಲ ಬ್ರಾಹ್ಮಣರು ಸಂಕಟದಿಂದ ನನ್ನಲ್ಲಿಗೆ ಬಂದು, ಶಂತನು ಕುಮಾರ, ನೀನು ರಾಜ್ಯವನ್ನು ವಹಿಸು, ಸಿಂಹಾಸನವನ್ನೇರು. ನೀನು ಬದುಕಿರುವಾಗ ನಿನ್ನ ಕುಲಕ್ರಮಾಗತವಾದ ಪ್ರತೀಪ ರಾಜ್ಯವು ನಷ್ಟವಾಗಬಾರದು. ನಮ್ಮೆಲ್ಲರ ಕ್ಷೇಮಕ್ಕಾಗಿ ನೀನು ರಾಜ್ಯವನ್ನು ಸ್ವೀಕರಿಸಬೇಕು ಎಂದರು. ಆಗಲೂ ಅವರ ಮುಂದೆ ಬದ್ಧಾಂಜಲಿಯಾಗಿ ನಾನು ಹಿಂದೆ ಮಾಡಿದ ಪ್ರತಿಜ್ಞೆಯನ್ನು ತಿಳಿಸಿ, ಎಲೈ ಪೂಜ್ಯರೇ, ನಾನು ವಿವಾಹವನ್ನು ಮಾಡಿಕೊಳ್ಳುವುದಿಲ್ಲವೆಂದು, ರಾಜ್ಯವನ್ನು ಕೈಗೊಳ್ಳುವುದಿಲ್ಲವೆಂದು, ಸಾಯುವವರೆಗೆ ಊರ್ಧ್ವರೇತಸ್ಕನಾಗಿಯೇ ಇರುವೆನೆಂದು ದೃಢ ಪ್ರತಿಜ್ಞೆಯೇ ಮಾಡಿರುವೆನು. ಮುಖ್ಯವಾಗಿ ಈ ನನ್ನ ತಾಯಿಯಾದ ಸತ್ಯವತಿಗಾಗಿಯೇ ನಾನು ಆ ಪ್ರತಿಜ್ಞೆಯನ್ನು ಮಾಡಬೇಕಾಯಿತು. ಆದುದರಿಂದ ನೀವು ಈ ಭಾರವನ್ನು ನನ್ನ ಮೇಲೆ ಹೊರಿಸಬೇಡಿರಿ ಎಂದು ಹೇಳಿದೆನು. ಮತ್ತು ನನ್ನ ತಾಯಿಯಾದ ಆ ಕಾಳಿಯ ಮುಂದೆಯೂ ನಾನು ಕೈ ಮುಗಿದು ನಿಂತು, ಅಮ್ಮ, ಶಂತನು ಪುತ್ರನಾಗಿ ಹುಟ್ಟಿದ ನಾನು ನನ್ನ ಪ್ರತಿಜ್ಞೆಯನ್ನು ಎಂದಿಗೂ ಮುರಿಯಲಾರೆನು ಎಂದು ಹೇಳಿದೆನು. ನನ್ನ ತಾಯಿಯು ಇತರರು ಎಷ್ಟು ನಿರ್ಬಂಧಿಸಿದರೂ ನಾನು ಅದಕ್ಕೆ ಸಮ್ಮತಿಸಲಿಲ್ಲ. ಆಗ ನಾನು ನನ್ನ ತಾಯಿಯನ್ನು ಕುರಿತು, ಅಮ್ಮ, ನಿನಗಾಗಿಯೇ ನಾನು ಆ ಪ್ರತಿಜ್ಞೆಯನ್ನು ಮಾಡಿದೆನು. ಈಗ ನಾನು ನಿನ್ನ ದಾಸನಂತೆ ನಿನ್ನ ಸೇವೆ ಮಾಡತಕ್ಕವನು. ಈ ರಾಜ್ಯಕ್ಕಾಗಿ ನನ್ನನ್ನು ನಿರ್ಬಂಧಿಸಬೇಡ ಎಂದು ಅನೇಕ ಜನರ ಮುಂದೆ ನಿನ್ನ ತಾಯಿಗೆ ಸಮಾಧಾನವನ್ನು ಹೇಳಿ ಅವಳನ್ನು ಒಪ್ಪಿಸಿದನು. ಅದರಿಂದಾಚೆಗೆ ನಾನು ನನ್ನ ತಾಯಿಯನ್ನು ಕರೆದುಕೊಂಡು ವ್ಯಾಸ ಮಹರ್ಷಿಯ ಬಳಿಗೆ ಹೋಗಿ ವಿಧವೆಯರಾದ ನನ್ನ ತಮ್ಮನ ಪತ್ನಿಯರಲ್ಲಿ ಸಂತಾನವನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿದನು. ಅವನು ಹಾಗೆಯೇ ಅನುಗ್ರಹಿಸಿದನು. ಅವನಿಂದ ನನ್ನ ತಮ್ಮನ ಪತ್ನಿಯರಲ್ಲಿ ಮೂರು ಮಂದಿ ಮಕ್ಕಳುಂಟಾದರು. ದುರ್ಯೋಧನ, ಆ ಮೂವರಲ್ಲಿ ನಿನ್ನ ತಂದೆಯಾದ ಧೃತರಾಷ್ಟ್ರನೊಬ್ಬನು. ಅವನು ಕುರುಡನಾಗಿಯೇ ಹುಟ್ಟಿದುದರಿಂದ ರಾಜನಾಗಲಿಲ್ಲ. ಮಹಾತ್ಮನು ಯಶಸ್ವಿಯೂ ಆದ ಅವನ ತಮ್ಮನಾದ ಪಾಂಡುವು ರಾಜನಾದನು. ರಾಜನಾದ ಆ ಪಾಂಡುವಿನ ಮಕ್ಕಳೇ ಈ ಪಂಚಪಾಂಡವರು. ತಂದೆಯ ರಾಜ್ಯವು ಅವರಿಗೆ ಸಲ್ಲಬೇಕಾದುದೇ ನ್ಯಾಯವು. ಅಪ್ಪ ದುರ್ಯೋಧನ, ಅನ್ಯಾಯವಾಗಿ ಕಲಹಯುದ್ಧವನ್ನು ಒಡ್ಡಬೇಡ. ಅರ್ಧ ರಾಜ್ಯವನ್ನಾದರೂ ಅವರಿಗೆ ಕೊಟ್ಟು ಬಿಡು. ನಾನು ರಾಜ್ಯಾಧಿಕಾರಿಯಾಗಿರುವಾಗ ಬೇರೆ ಯಾವನು ತಾನೇ ಈ ರಾಜ್ಯಕ್ಕೆ ಕಾಲಿಕ್ಕಬಲ್ಲನು? ನ್ಯಾಯವಾಗಿ ಈ ರಾಜ್ಯವು ನನ್ನದೇ ಹೊರತು ನಿನ್ನದಲ್ಲ. ನನ್ನ ಮಾತನ್ನು ನಿರಾಕರಿಸಬೇಡ. ಮುಖ್ಯವಾಗಿ ನಿಮ್ಮಲ್ಲಿ ಸಮಾಧಾನವಾಗಬೇಕೆಂದೇ ನನ್ನ ಕೋರಿಕೆ. ಕುಮಾರ, ನನಗೆ ನಿನ್ನಲ್ಲಿಯಾಗಲಿ ಪಾಂಡವರಲ್ಲಿಯಾಗಲಿ ಭೇದ ಬುದ್ಧಿಯಿಲ್ಲ. ನನಗೆ ಇಬ್ಬರೂ ಒಂದೇ. ಈಗ ನಾನು ನಿನಗೆ ಹೇಳಿದ ಹಿತವಾದಗಳು ನಿನ್ನ ತಂದೆ ತಾಯಿಗಳಿಗೂ ವಿದುರನಿಗೂ ಸಮ್ಮತವಾದವು. ಸಣ್ಣವರು ದೊಡ್ಡವರ ಮಾತನ್ನು ಕೇಳಲೇಬೇಕು. ತಮ್ಮ ನಮ್ಮ ಮಾತನ್ನು ನಿರಾಕರಿಸಿ ನಿನ್ನನ್ನು, ನಿನ್ನ ರಾಜ್ಯವನ್ನು, ನಿನ್ನ ಸರ್ವಸ್ವವನ್ನು ಕೆಡಿಸಿಕೊಳ್ಳಬೇಡ ಎಂದನು. ಇದು ನೂರ ನಲವತ್ತೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.